ಓ, ಇಲ್ಲಿ ಆಚೆ ಹೋಗಿದ್ದಾರೆ.
ಅಲ್ಲ, ಮಾತಾಡ್ತಾನೆ ಇಲ್ವಲ್ಲ.
ಓ, ಕೊಯ್ಯಟ್ಟಿ ಇವತ್ತು.
ಬೇಡ ಬೇಡ.
ತಿನ್ನು ಬೇಗ. ಎರಡು ಬೇಕಾ? ತಿನ್ನು. ಬೇಡವಾ? ಅಮ್ಮ, ಅಯ್ಯ, ಯಾರಪ್ಪ ಅದು? ಸೌಂಡ್ ಮಾಡಿದ್ರಾ? ವಿಷಲ್ ಹಾಕಿದ್ರಾ? No, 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 no. Don't do, don't do. Hi, hello, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ನೋಡ್ತಾ ಇದ್ದೀರಾ Akkareindha kavya vlogs. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಸೊ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ತಮ್ಮನೇಲಲ್ಲಿ ನೋಡ್ದಂಗೆ ಭರ್ಜರಿ ಊಟ ಮಾಡೋಕ್ಕೆ ಹೋಗಿದ್ವಿ. ಸೊ ತುಂಬ ಟೈಮ್ ಆಗಿತ್ತು ನಾವು ಆಚೆ ಹೋಗಿ ಊಟ ಮಾಡೋಕ್ಕೆ ಮಾಡಿ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾರ್ಮಲಾಗಿ ಏನೇನಾಗುತ್ತೆ ಮತ್ತು ಇವತ್ತು ಹನುಮ ಜಯಂತಿ ಇದೆ. ಎಲ್ಲರಿಗೂ ಹನುಮ ಜಯಂತಿ ಹಾರ್ದಿಕ ಶುಭಾಶಯಗಳು. ಸೊ ಎರಡೆರಡು ಸರಿ ಬರುತ್ತೆ ಹನುಮ ಜಯಂತಿ, ಒಂದು ಬರ್ಡೇ ಒಂದು ಇದು ಅಂತೇಳಿ ಜನಗಳೆಲ್ಲ. ನಾನೊಂದು ಸ್ಟೋರಿ ರೀಲ್ಸ್ನ ಪೋಸ್ಟ್ ಮಾಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಆವಾಗ ಹೇಳ್ತಿದ್ರು, ಅಮ್ಮ ತಾಯಿ ಇದು ಜಯಂತಿ ಅಲ್ಲ, ಹುಟ್ಟಿದ ಹಬ್ಬ, ಹಂಗೆ ಹೇಳ್ಬೇಕು ಹಿಂಗೆ ಹೇಳಬೇಕು ಅಂತೇಳಿ. ಬಟ್ ಮೆನ್ಷನ್ ಮಾಡೋದು ಹನುಮ ಜಯಂತಿ ಅಂತಲೇ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಅಲ್ಲಿ ಏನೇನಾಯಿತು ಅನ್ನೋದನ್ನೆಲ್ಲ ನಾನು ಶೇರ್ ಮಾಡ್ತೀನಿ. ಕೊನೆ ತನಕ ವೀಡಿಯೋನ ನೋಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ. ಮಮ್ಮಿ, ನಿಂಗೆ ಏನು ಬೇಕಂದ ಹೇಳು. ಚಪಾತಿ, ಚಾಪ್ತಿ. ಅದೊಂದು ಕತ್ ಕುಡಿಸ್ಬಿಡ್ತಾಳೆ ಎಲ್ಲದಕ್ಕೂ. ಚಪಾತಿ ಬೇಕಾ ಕಂದ? ಎಷ್ಟು ಬೇಕು ಬಂಗಾರಿ? ಅಷ್ಟು ತಿಂತೀರಾ ನೀವು? ಏನು ಬೇಕು ಹೇಳಿ. ಚಪಾತಿ. ಲಂಗ ಯಾಕೆ ಹಿಂಗೆ ಹೋಗುತ್ತಿದ್ದು? ಲೂಸ್ ಆಗಿದೆಯಾ? ಹಾಂ ಅಮ್ಮ, ನಿಂಗೆ ಹಬ್ಬು ಎಲ್ಲಾಗಿತ್ತು ಕಂದ? ಅಲ್ಲಾಗಿತ್ತು ಕಂದಮ್ಮ. ಯಾರು ಮಾಡಿದ್ದಬ್ಬು? ಅಲ್ಲೂ ಮಾಡಿದ್ರಾ? ಆಂಟಿ ಮಾಡಿದ್ದಾ? ಪೆಟ್ಟಾಗಿತ್ತ ಕಂದ? ನೋವಾಗ್ತಿತ್ತಾ? ಮುತ್ತು ಕೊಡ್ತಿದ್ ಯಾರಿಗೆ? ಆಂಟಿಗ? ನೀ ಬಾಯಿಗೂ ಕೊಟ್ಟಿದ್ರ ಔಷಧಿ? ಎಲ್ಲಿ ಪೆಟ್ಟಾಗಿತ್ತು ತೋರಿಸಿ. ಹೆಂಗಿದೆ? ಹಂಗಿದೆ ತೋರಿಸಿ. ಒಪ್ಪೋ, ಹೆಂಗೆ ಹಂಗೆ ಕೊಡ್ಕೊಳ್ಳೋದು? ಹೊಡ್ಕೊಂಬಾರ್ದಂಗೆ, ಪೆಟ್ಟಾಗತ್ತೆ ನಿನ್ಗೇನೆ. ಹಾಂ, ಅಲ್ಲಿಗೆ ಮಾಡಿದ್ರಾ? ತುಂಬ ಪೆಟ್ಟಾಯ್ತಾ? ಓ, ಮುತ್ತು ಕೊಡೋದು ಯಾರಿಗೆ? ಹಾಂ, ಔಷಧಿ ಕೊಟ್ಟಿದ್ರಾ?
ಆಂಟಿ ಔಷಧಿ ಕೊಟ್ಟಿದ್ರಾ? ಅದು ಏನು ಹೇಳ್ತೀಯ ತಾಯಿ, ನನಗೆ ಅರ್ಥ ಆಗಲ್ಲ. ಹಾಂ, ಔಷಧಿ ಹಿಂಗೆ ಕೊಟ್ಟರೆ ಸ್ಪೂನಲ್ಲಿ ಹೆಂಗೆ ಕೊಟ್ಟರು ಬಾಯಿಗೆ? ಹೆಂಗೆ ಕೊಟ್ಟರು? ಹಂಗೆ ಕೊಟ್ರ ಕಂದಮ್ಮ. ವಾ, ಚೆನ್ನಾಗಿದೆಯಾ ಚಪಾತಿ? ತಿನ್ನೋದು ನೋಡಪ್ಪ ಆ ಅಂದ್ಕೊಂಡು. ಅಜ್ಜಿ ಅಜ್ಜಿ ಚೆನ್ನಾಗಿದೆಯಾ? ಟೇಸ್ಟ್ ಹೆಂಗಿದೆ? ಸೂಪರಿದ್ಯಾ? ಚೆನ್ನಾಗಿಲ್ಲ ಅಂದರೂ ಚೆನ್ನಾಗಿದೆ ಅನ್ನೋಂಥ ಮಗಳು ನೀನು ಅಲ್ಲ ಬಂಗಾರಿ? ಯಾರಲ್ಲಿ? ಅಣ್ಣ ಹೋದ್ನಾ? ಎಲ್ಲಿಗೆ ಹೋದ? ಕಳೆ ಕಳೆ ಹೋದ್ನಾ? ಕೆಳಗಿಳಿ ಬಾ, ಸಾಕು ಬಾ, ಚಪಾತಿ ಮಾಡಾಯಿತು, ಬೇರೆ ಕೆಲಸ ಮಾಡೋಣ.
ಇವತ್ತೊಂದು ಲೇಡೀಸ್ಗೆ ಒಂದು ಒಳ್ಳೆ ಡ್ರಿಂಕ್ನ ಶೇರ್ ಮಾಡ್ತಿದ್ದೀನಿ. ಲೇಡೀಸ್ಗೆ ಅಂತಲ್ಲ, ಡೆಲಿವರಿ ಆದಮೇಲೆ ಮತ್ತು ಯಾರು ತುಂಬ ವೆಯ್ಟ್ ಆಗಿರ್ತಾರೆ ಅವ್ರಿಗಾಗ್ಬೋದು. ಹೇಳ್ಬೇಕಂದ್ರೆ ಪೋಸ್ಟ್ಪಾರ್ಟಮ್ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬಾ ಯೂಸ್ ಮಾಡ್ಬೋದು ಇದು ಅಂತ ಹೇಳ್ಬೋದು, ಡೆಲಿವರಿ ಆದಮೇಲೆ. ಸೊ ಇದನ್ನು Alim seed ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಆಲ್ವಿ ಬೀಜ ಅಂತ ಕೂಡ ಹೇಳ್ತಾರೆ. ಇದು ನೋಡೋಕ್ಕೆ ಲುಕ್ ಲೈಕ್ ಇದು ಫ್ಲ್ಯಾಕ್ಸ್ ಸೀಡ್ಸ್ ಥರ ಕಾಣಿಸುತ್ತೆ, ಬಟ್ ಫ್ಲ್ಯಾಕ್ಸ್ ಸೀಡ್ಸ್ ಗೊತ್ತಾಗುತ್ತೆ. ಫ್ಲ್ಯಾಕ್ಸ್ ಸೀಡ್ಸ್ ಬಂದು ಫ್ಲ್ಯಾಟಾಗಿರುತ್ತೆ, ಆಲ್ವೆ ಸೀಡ್ ಬಂದು ಒಂಥರ ಈ ಎಳ್ಳು ಬರುತ್ತಲ್ಲ, ಎಳ್ಳು ಥರ ಇರುತ್ತೆ. ಸೊ ನೋಡ್ಕೊಳ್ಳಿ ಕ್ಲೀನಾಗಿ ಇದನ್ನು. ಇದು ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ ನನಗೆ, ಬಟ್ ನಾನು ಆನ್ಲೈನಲ್ಲಿ ತರಿಸಿದ್ದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ. ನಿಮ್ಗೆ ಏನಾದರೂ ಲಿಂಕ್ ಬೇಕಂದರೆ ಕಮೆಂಟಲ್ಲಿ ಲಿಂಕ್ ಅಂತಲೂ ಕೂಡ ಕೇಳಿದ್ರೆ ನಾನು ನಿಮಗೆ ಕೊಡ್ತೀನಿ, ಮೆಸೇಜ್ ಮಾಡಿದ್ರೆ ಇದರಲ್ಲಿ. ಸೊ ಇದು ತುಂಬಾ ಒಳ್ಳೆಯದು. ಆಫ್ಟರ್ ಡೆಲಿವರಿ ಆದಮೇಲೆ ಎಲ್ಲರಿಗೂ ಸೊಂಟ ನೋವು ತುಂಬ ಇದ್ದೇ ಇರುತ್ತೆ. ನಾರ್ಮಲ್ ಡೆಲಿವರಿ ಆಗಲಿ ಅಥವಾ ಸಿಸೇರಿಯನ್ ಡೆಲಿವರಿ ಆಗಲಿ, ಸಿ ಸೆಕ್ಷನ್ ಆಗಲಿ, ಅವ್ರಿಗೂ ತುಂಬ ತುಂಬ back pain ಬರ್ತಾ ಇರುತ್ತೆ. ಮತ್ತು ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಸ್ಕಿನ್ಗೆ ಒಳ್ಳೆಯದು, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡುತ್ತೆ ಆ್ಯಂಡ್ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಹೇರ್ ಹೆಲ್ತ್ಗಾಗಿರ್ಬೋದು, ತುಂಬಾ ಹಾರ್ಟಿಗೆ ಇದಾಗಿರ್ಬೋದು, ಕಿಡ್ನಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಇದು ಒಂದು ಬೆಸ್ಟ್ ಡ್ರಿಂಕ್ನ ನೀವು ಕುಡಿತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ, ಹೆಲ್ತಲ್ಲಿ ಡಿಫ್ರೆನ್ಸಸ್ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಡೆಲಿವರಿ ಆದಮೇಲೆ ತೊಗೊಳೋದ್ರಿಂದ ತುಂಬಾ ಒಳ್ಳೆಯದು. ಇಲ್ಲ ನಾರ್ಮಲ್ ಆಗಿರೋರು ಕೂಡ ತುಂಬಾ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಬೋನ್ಸ್ ಜಾಯಿಂಟ್ಸ್ ಆಗಿರ್ಬೋದು, ತುಂಬಾ ಒಳ್ಳೆಯದು. ಬೋನ್ಸ್ಗೆಲ್ಲ ಮೂಳೆಗಳು ಗಟ್ಟಿ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ. ಮತ್ತು PCOD problem ಇದ್ರೂ ಕೂಡ ಇದನ್ನು ಕುಡಿತಾ ಬಂದರೆ ಕಡಿಮೆ ಆಗ್ತಾ ಬರುತ್ತೆ. ಏನು ಪ್ರಾಬ್ಲಮ್ಸ್ ಇರುತ್ತೆ ಅದೆಲ್ಲ ಪೀರಿಯಡ್ಸ್ ರೆಗ್ಯುಲರಾಗಿ ಆಗೋಕ್ಕೆ ಒಂದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಹಾರ್ಮೋನ್ಸ್ ಪ್ರಾಬ್ಲಮ್ಸ್ ಎಷ್ಟೊಂದು ಇರುತ್ತೆ ಅಂತೇಳಿ. ಹಾರ್ಮೋನ್ಸ್ ಎಲ್ಲ ಸಮತೋಲನದಲ್ಲಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇದನ್ನು ನಾವು ರಾತ್ರಿ ನೆನೆಸಿಟ್ಟು ಬೆಳಗ್ಗೆಗೆ ಇದಕ್ಕೆ ನಿಮ್ಗೇನಾದರೂ ಬೇಕಂದರೆ ಈ ಥರ ಮಾಡ್ಕೊಂಡು ಕುಡಿಬೋದು, ಇಲ್ಲಾಂದರೆ ನೀವು ನೀರಲ್ಲಿ ಕುದಿಸ್ಕೊಂಡು ಕುಡಿಬೋದು. ನಾನಿಲ್ಲಿ ಸ್ವೀಟ್ನೆಸ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಲು ಮತ್ತು ಬೆಲ್ಲನ ಆ್ಯಡ್ ಮಾಡ್ತಿದ್ದೀನಿ. ಬೆಲ್ಲ ಇಲ್ಲ ಅಂದ್ರೂ ಹಾಲಾಕಿ ಹಾಗೆ ಕುಡಿಬೋದು. ಹಾಲು ಹಾಕಿಲ್ಲ ಅಂದರೆ ನೀವು ನೀರು ಜೊತೆ ಏನಾದರೂ ಬೇಕಾದರೆ ಹಂಗೇನೆ ಕುಡಿಬೋದು. ಒಬ್ಬೊಬ್ಬರು ಹಾಲನ್ನ ಇಷ್ಟಪಡಲ್ಲ, ಮತ್ತು ಶುಗರು ಈ ಥರ ಬೆಲ್ಲ ಏನೂ ತೊಗೊಳ್ಳಲ್ಲ. ಟೇಸ್ಟಿಗೋಸ್ಕರ ನಾನಿಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಫುಲ್ಲು ಒಂದು 5 ಮಿನಿಟ್ಸು ನೀವು ಇದನ್ನು ಕುದಿಸ್ಕೊಂಡು ಆಮೇಲೆ ಸ್ವಲ್ಪ ಹಾಲನ್ನ ಹಾಕಿ ನಿಧಾನಕ್ಕೆ ಕುದಿಸಿ, ಇನ್ನೊಂದು 100%ಅಲ್ಲಿ ಒಂದು 80% ಆಗಿದೆ ಅಂದಾಗ ಬೆಲ್ಲನ ಮಿಕ್ಸ್ ಮಾಡಿ ಕುದಿಸಿ ನೀವು ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಅಂತ ಹೇಳ್ಬೋದು. ಬೇಕಾದ್ರೆ ನೀವು ಗೂಗಲಲ್ಲಿ ಚೆಕ್ ಮಾಡಿ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನಾನು ಹೇಳಿದ್ಕಿಂತ ಇನ್ನೂ ಹೆಚ್ಚಾಗಿ ಅಂತಲೇ ಹೇಳಬಹುದು. ಸೊ ಇದನ್ನು ನೀವು ಬ್ರೇಕ್ಫಾಸ್ಟ್ ಆಗಾದರೂ ಕನ್ಸ್ಯೂಮ್ ಮಾಡಿ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಥರನಾದರೂ ಕೂಡ ನೀವು ಕನ್ಸ್ಯೂಮ್ ಮಾಡ್ಬೋದು. ಅದು ಅಂದರೆ ವಾರದಲ್ಲಿ ಒಂದು 3-4 ದಿನ ಕುಡಿಯೋದ್ರಿಂದ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ತುಂಬಾ ಒಳ್ಳೆಯದು ಹೆಲ್ತಿಗೆ, ಬೋನ್ ಸ್ಟ್ರಾಂಗ್ ಆಗೋದಕ್ಕೆ, ಹೇರ್ಗೆ, ಸ್ಕಿನ್ಗೆ, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕಂತೂ ಒಂದು ಬೆಸ್ಟ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಟ್ರೈ ಮಾಡಿ ಬೇರೆಯವ್ರಿಗೂ ಕೂಡ ತಿಳಿಸ್ಕೊಡಿ ಅನ್ನೋದೇ ನನ್ನ ಆಸೆ. ಸೊ ಹೀಗಿದೆ ಈ ಡ್ರಿಂಕ್.
ಸೊ ಮಧ್ಯಾಹ್ನ ಹಂಗು ಹಿಂಗು 1:30 ಆಗೋಯ್ತು ರೆಡಿ ಆಗೋಷ್ಟರೊಳಗೆ. ಊಟಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಬಸವೇಶ್ವರ ಖಾನಾವಳಿ ಹೋಗೋಣ ಅಂದ್ಕೊಂಡ್ವಿ, ಅದರ ಆಪೋಸಿಟ್ಟೇ ಭರ್ಜರಿ ಭೋಜನ ಇರೋದು. ತುಂಬ ಟೈಮ್ ಆಗಿತ್ತು ಭರ್ಜರಿ ಭೋಜನ ತಿಂದು, ಒಂದು 6 ಮಂತ್ ಮೇಲಾಗಿತ್ತು. ಅದು ಅಲ್ಲದೆ ಹೋಟೆಲಲ್ಲಿ ತಿಂದು 1 ಮಂತ್ ಮೇಲಾಗಿತ್ತು. ಸರಿ, ಚೀಟ್ ಮೀಲ್ಸ್ ಮಾಡೋಣ ಅಂತ ಅನಿಸುತ್ತೆ. ವಾರಕ್ಕೊಂದ್ಸರಿ ಈ ಥರ ಫುಡ್ ತಿನ್ನು, ಡಯಟಲ್ಲಿರುವಾಗ ಈ ಥರ ಫುಡ್ ತಿಂದರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಅದೇ ಈ ಥರ ರೆಡ್ಯೂಸ್ ಮಾಡೋದಕ್ಕೂ ರೆಡಿ ಇರಬೇಕು. ಸೊ ನಾವು ಹೋದಾಗ ಆ್ಯಕ್ಚುಲಿ ಸಂಡೇ ಏನಾದರೂ ಆಗ್ಬಿಟ್ಟು, ಸ್ಯಾಟರ್ಡೆ ಹೋಗಿದ್ದು. ಸಂಡೇ ಏನಾದರೂ ಆಗಿಬಿಟ್ರೆ 12 ಓ ಕ್ಲಾಕಿಂದನೇ ರಶ್ ಇರುತ್ತೆ. ಬಟ್ ಇವತ್ತು ಸ್ಯಾಟರ್ಡೇ ಇದ್ದಿದ್ದರಿಂದ ನಾವು 1:30, 1:45 ಬಂದ್ರೂ ಕೂಡ ಜನ ಅಷ್ಟಿರಲಿಲ್ಲ. ಆಮೇಲೆ ಆಮೇಲೆ ತುಂಬ ಜನ ಆಗೋಕ್ಕೆ ಸ್ಟಾರ್ಟ್ ಆದರು. ಫಸ್ಟಿಗೆ ಸೂಪ್ ಕೊಡ್ತಾರೆ, ಕೊರಿಯಂಡರ್ ಸೂಪು ಮತ್ತು ಟೊಮೆಟೊ ಸೂಪು. ಅದನ್ನು ಕುಡಿದ್ಮೇಲೆ ಬೇರೆ ಎಲ್ಲ ತೊಗೊಂಬರ್ತಾರೆ, ಒಂದೊಂದು ಆದಮೇಲೆ ಒಂದೊಂದು. ಸೊ ತುಂಬ ದಿನ ಆಗಿತ್ತಲ್ಲ, ನನಗೂ ಕೂಡ ಕ್ರೇವಿಂಗ್ಸ್ ಆಗ್ತಾಯಿತ್ತು, ಏನಾದರೂ ತಿನ್ಬೇಕು ತಿನ್ನಬೇಕು ಅಂತೇಳಿ. ನನ್ನ ಸ್ಟಿಕ್ಕರ್ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಹೊಸದು ಯಾವುದೋ ಪ್ಯಾಕ್ ಓಪನ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಂಗೆ ಬಿದ್ದೋಗ್ಬಿಟ್ಟಿತ್ತು. ನನ್ನ ಬಂಗಾರಿಗೆ ಇವತ್ತು ಬಾರ್ಬಿ ಡಾಲ್ ಡ್ರೆಸ್ ಹಾಕಿದ್ದೆ, ಗೌನು ಚೆನ್ನಾಗಿತ್ತು, ಫ್ರಾಕು. ಸೊ ಊಟ ಇಲ್ಲಿ ಬಾಳೆದೆಲೆಯಲ್ಲಿ ಕೊಡ್ತಾರೆ, ಪಲ್ಯ ತುಂಬ ವೆರೈಟೀಸ್ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಕೂಡ. ಸೊ ಒಬ್ಬಟ್ಟು ಕೂಡ ತುಪ್ಪ ಒಂದು ಸ್ಪೂನ್ ಹಾಕೊಂಡ್ರೆ ಏನು ಚೆನ್ನಾಗಿ ಸುರಿದು ಹೋಗ್ಬಿಟ್ಟಿದ್ದಾನೆ ಅಪ್ಪ. ಅವ್ರ ಮನೇದೇನು ಕೊಡಬೇಕಾ, ಹೋಟ್ಲದ್ದು ಕೊಡ್ತಿರೋದಲ್ವ ಅದಕ್ಕೆ. ಸೊ ಚೆನ್ನಾಗಿತ್ತೇನೋ ಒಂಥರ ಊಟ. ಮಮ್ಮು ಕೂಡ ಅಲ್ಲಿ ಆಟ ಆಡ್ತಿದ್ಲು, ಏನೋ ತಿಂತಿದ್ದೀನಿ ಅಂತೆಲ್ಲ ತೋರಿಸ್ತಿದ್ದಾಳೆ ನೋಡಿ. ನಾನು ಒಬ್ಬಟ್ಟು ತಿಂತಿದ್ದೀನಿ, ಹಾಯ್ ಹಲೋ ಏನೇನಾದರೂ ಹೇಳ್ತಾರೆ ನೋಡಿ. ಅವಳು ನೋಡ್ಕೊತಿದ್ದಾಳಲ್ವ, ಅದಕ್ಕೆ ಅವಳು ಏನು ಮಾಡ್ತಿದ್ದಾಳೆ ಅಂತ ಅವಳಿಗೆ ಗೊತ್ತಾಗ್ತಿಲ್ಲ. ತಿಂತಿದ್ದೀನಿ ಆ ಅಂತೇಳಿ ಏನೇನೋ ಹೇಳ್ತಿದ್ದಾಳೆ. ತುಂಬ ಸೌಂಡ್ಸ್ ಇತ್ತು, ಮಾತಾಡೋದಿಲ್ಲ, ಹಂಗಾಗಿ ವಾಯ್ಸ್ ಓವರ್ ಕೊಡಬೇಕಾಗಿದೆ. ಒಂದೊಂದು ಕಡೆ ಅಷ್ಟಿರಲ್ಲ. ನಾನೇನು ಮೈಕೆಲ್ಲ ತೊಗೊಂಡಿಲ್ಲ, ಬಟ್ ಮುಂಚೆ ಒಂದು ಮೈಕ್ ಇತ್ತು ನನ್ನ ಹತ್ರ, ಅದು ಬೇರೆ ಫೋನ್ಗಾಗೋದು, ಈ ಫೋನ್ಗಾಗಲ್ಲ. ಸುಮ್ಮನೆ ಅದು ವೇಸ್ಟಾಗಿ ಬಿದ್ದಿದೆ ಇವಾಗ ಅಂತಲೇ ಹೇಳ್ಬೋದು. ಸೊ ಮಮ್ಮಿ ಅದು ಇದು ಚಿಪ್ಸು ಅಂತೆಲ್ಲ ಏನೇನಾದರೂ ಇಸ್ಕೊಂಡು ತಿಂತಿರುತ್ತೆ. ಫುಲ್ ಊಟ ಮಾಡಲ್ಲ, ಏನೇನಾದರೂ ಅದೇ ಹಿಂಗೆ ಸ್ನ್ಯಾಕ್ಸ್ ಥರ ಒಂದು ಸ್ವಲ್ಪ ಒಬ್ಬಟ್ಟು, ಒಂಚೂರು ಪೂರಿ ಆ ಥರ. ಸೊ ನೋಡಿ ಊಟ ಎಲ್ಲ ಮಾಡ್ಕೊಂಡು ಹೊರಟ್ವಿ. ಆಮೇಲೆ ಆಮೇಲೆ ಜನಗಳು ತುಂಬ ಆಗೋಕೆ ಸ್ಟಾರ್ಟ್ ಆದರು. ಸೊ ಅದಾದಮೇಲೆ ಇಲ್ಲಿ ಐಸ್ ಕ್ರೀಮ್ನ ಕೆಳಗಡೆ ಕೊಡ್ತಾರೆ, ಕೆಳಗಡೆ ಹೋಗಿ ಇಸ್ಕೋಬೇಕು, ಅಲ್ಲೇ ಕೊಡಲ್ಲ.
ಹೆಂಗಿದೆ ಅಮ್ಮ?
ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದಿದ್ದೀವಿ.
ಹೆಂಗಿದೆ ಚಿನ್ನಿ? ಅವಳೇ ತಿನ್ಬೇಕಂತೆ.
ಬಿಡು ಬಿಡು, ಪರವಾಗಿಲ್ಲ, ಏನಾಗುತ್ತೆ.
ಫೋಟೋ ತೆಗಿ.
ನಿಂಗೆ ಯಾವ್ದು ಬೇಕು?
ಅಮ್ಮ, ತಿನ್ನು ಬೇಗ.
ನಿಂಗೆ?
ನಿಂಗೇನು ಬೇಕು, ನಿಂಗೇನು ಬೇಕಂದ್ರೆ ಅವಳಿಗೆ ಬನಾನ ಬೇಕಂತೆ. ತಿನ್ನು ಬೇಗ. ಎರಡು ಬೇಕಾ? ತಿನ್ನು. ಬೇಡವಾ?
ಅವಳಿಗೆ ಸುಮ್ಮನೆ ಜಸ್ಟ್ ಲಿಕ್ ಮಾಡೋಕ್ಕಷ್ಟೇ ಕೊಟ್ಟಿದ್ವಿ. ಅದು ಬಿಟ್ಟರೆ ಅವಳಿಗೇನು ಐಸ್ ಕ್ರೀಮ್ ಕೊಡಲ್ಲ. ನೀವೇನಾದರೂ ಗವಾ ಐಸ್ ಕ್ರೀಮ್ ತಿಂದಾಗ ಈ ಥರ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ತಿಂದು ನೋಡಿ, ತುಂಬಾ ಟೇಸ್ಟು ಯಮ್ಮಿ ಆಗಿರುತ್ತೆ ಅಂತ ಹೇಳ್ಬೋದು ನಿಜವಾಗ್ಲೂ.
ಎಲ್ಲ ರೇಂಜ್ಲೂ ಹಂಗೆ. ಇಲ್ಲ, ಐಸಿ ಇಲ್ಲ. ಪಪ್ಪಾಯ ಅಲ್ಲ, ಪಪ್ಪ.
ಏ, ಅವಳು ಇಟ್ಕೋತಾನೆ.
ಬೇಡ, ಚೆಲ್ಲುತ್ತೆ ಬಿಳಿ ಬಟ್ಟೆಗೆ, ಕರೆ ಹೋಗಲ್ಲ ಎಲ್ಲ ಕಲ್ಲರು.
ಇಲ್ಲ, ಸುಮ್ಮನೆ ಇಟ್ಕೋತಾಳೆ, ಫೋಟೋ ತೆಗಿ.
ಮನ್ ಬೇಡ.
ನಮ್ಮನೆಯವ್ರದ್ದು ಸ್ವಲ್ಪ ಏನೋ ವಾಚ್ ಏನೋ ಪ್ರಾಬ್ಲಮ್ ಇತ್ತು, ತೊಗೊಂಡಿದ್ರು. ಅದಿನ್ನೂ ವ್ಯಾರಂಟಿ ಇದೆಲ್ಲ ಮುಗ್ದಿರಲಿಲ್ಲ. ಸೊ ರಿಟರ್ನ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲೊಂದು ಕಂಪನಿ ಇದೆ, ಮೀನ್ಸ್ ಅದನ್ನೆಲ್ಲ ನಾವು ತೊಗೊಂಡೋಗಿ ಅಲ್ಲಿ ಪ್ರೂಫ್ ಜೊತೆ ಕೊಟ್ಟರೆ ಅವರು ನಮಗೆ ಹೊಸ ಪೀಸ್ನ ಕಳಿಸ್ಕೊಡ್ತಾರೆ. ಏನಾದರೂ ಡ್ಯಾಮೇಜ್ ಎಲ್ಲ ಪ್ರಾಬ್ಲಮ್ ಎಲ್ಲ ಆಗಿರುತ್ತಲ್ಲ, ಕರೆಕ್ಟ್ ರೀಸನ್ನು ಮತ್ತು ಅಲ್ಲಿ ಏನಾದರೂ ಇದಾಗಿರಬೇಕು. ಸೊ ಹಾಗಿದ್ರೆ ವಾಪಸ್ ಕಳಿಸ್ಕೊಡ್ತಾರೆ. ಅದು ಅಲ್ಲೇ ಅಪೋಸಿಟೇ, ನಾವು ಹೋಟೆಲ್ಗೆ ಹೋಗಿದ್ವಲ್ಲ ಜಯನಗರಲ್ಲಿ, ಅದ್ರ ಅಪೋಸಿಟೇ ಇತ್ತು. ಇನ್ನೊಂದು ಬಸವನಗುಡಿಯಲ್ಲಿದೆ. ಇದು ರಿಪೇರ್ ಟೆಕ್ ಅಂತ ಹೇಳಿಬಿಟ್ಟು, ಏನಾದರೂ ಡ್ಯಾಮೇಜ್ ಆಗಿದ್ದರೆ ಅವ್ರಿಗೆ ಹೋಗ್ಬಿಟ್ಟು ವ್ಯಾರಂಟಿ ಅಂದರೆ ನಾವು ತೊಗೊಂಡಿದ್ದ ಡೇಟ್ ಆಗಿರ್ಬೋದು, ವ್ಯಾರಂಟಿ ಅದೆಲ್ಲ ತೋರಿಸ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ಬಂದರೆ ಅವರು ಅಲ್ಲಿಗೆ ಮತ್ತೆ ವಾಪಸ್ ಕಳಿಸ್ತಾರೆ. ಆ ಬ್ರ್ಯಾಂಡ್ ಯಾವುದಿರುತ್ತೆ ಅದಕ್ಕೆ ಅವರು ನಮಗೆ ಮತ್ತೆ ನ್ಯೂ ಪೀಸ್ನ ಕಳಿಸ್ಕೊಡ್ತಾರೆ. ಅದು ವ್ಯಾರಂಟಿ ಇದ್ದರೆ ಮಾತ್ರ, ಇಲ್ಲ ಅಂದರೆ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ನನ್ನ ಮಗಳದ್ದು ಅಲ್ಲಿ ಇಲ್ಲಿ ಕಿತಾಪತಿ ಮಾಡೋದೇ ಆಗೋಗಿತ್ತು. ಈಗಂತೂ ಒಂದು ಕಡೆ ಸುಮ್ಮನೆ ಕೂರಲ್ಲ, ಎಲ್ಲ ಕಡೆನೂ ಕಿತಾಪತಿ ಮಾಡೋದೇ ಕೆಲಸ ಇದಕ್ಕೆ. ಅವಳನ್ನ ಇಟ್ಕೊಳ್ಳೋದೇ ಒಂದು ಟಾಸ್ಕ್ ಆಗೋಗ್ಬಿಟ್ಟಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮನೆಯವರಂತೂ ಆ ಕಡೆ ಕೆಲಸನೂ ಮಾಡಿಕೊಂಡು ಈ ಕಡೆ ಕೆಲಸನೂ ನೋಡಬೇಕು ಅನ್ನೋ ಥರ ಏನು ಒಂದೊಂದು ದಿನ ನೋಡ್ಕೊಳಕ್ಕೆ ಹಿಂಗೆ ಆಡ್ತಾರೆ. ದಿನ ನೋಡೋದಾಗ್ಬಿಟ್ರೆ ಅಷ್ಟೇ.
ಆ ಚಪ್ಪಲಿ ಸೌದು ಹೋಗ್ತವೆ. ಅಮ್ಮ, ಉಯ್. ಅಯ್ಯ, ಯಾರಪ್ಪ ಅದು? ಸೌಂಡ್ ಮಾಡಿದ್ರಾ? ವಿಷಲ್ ಹಾಕಿದ್ರಾ? ಬಾನಾನ.
ಬಾನಾನ ಬಾಣಾಣ ಬಾಣಾಣ. ಮೇಡಮ್ಗೆ ರಬ್ಬರ್ ಬ್ಯಾಂಡ್ ಬೇಕು. ಬೇಬಿ ಇದ್ದಾನೆ. ಅಮ್ಮ, ನೀನು ರಬ್ಬರ್ ಬ್ಯಾಂಡ್ ಎಲ್ಲಿದೆ ನೋಡ.
ನನಗಂತೂ ಇವಳಿಗೆ ರಿಬ್ಬನ್ನು, ಕ್ಲಿಪ್ಸು ತೊಗೊಂಬಂದು ಹೇರ್ ಬ್ಯಾಂಡ್ಸು, ಹೇರ್ ಬ್ಯಾಂಡ್ ಅಂತೂ ಹಾಕೋದೇ ಇಲ್ಲ ಬಿಡಿ, ಎಲ್ಲ ಅಲ್ಲೇ ಕೂತಿದ್ದಾವೆ ಒಂದು ಕಡೆ ಒಂದು ಮೂಲೆಯಲ್ಲಿ. ರಿಬ್ಬನ್ಸು ಮತ್ತು ಕ್ಲಿಪ್ಸು ತಂದು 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 ಸಾಕಾಗೋಗ್ಬಿಟ್ಟಿದೆ. ತಂದಿರೋದು ಅಷ್ಟೇ ಗೊತ್ತಿರುತ್ತೆ, ಆಮೇಲೆ ಅದೆಲ್ಲೆಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಿರಲ್ಲ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಈವ್ನಿಂಗು ದೇವಸ್ಥಾನಕ್ಕೆ ಹೋದ್ವಿ. ಹನುಮ ಜಯಂತಿ ಇತ್ತಲ್ವ, ನನ್ನ ಸಿಸ್ಟರ್ ಮನೆ ಹತ್ರನೇ ಹೋದ್ವಿ ಅಲ್ಲಿ. ಯಾಕೆಂದರೆ ಅಲ್ಲಾದರೆ ಅಷ್ಟೊಂದು ಇದಿರಲ್ಲ, ಬೇಗನೂ ಬಿಡ್ತಾರೆ. ಬೇಗ ಬಿಡ್ತಾರೆ ಅಂದರೆ ರಶ್ ಇದ್ದರೆ ಅವರು ಏನೂ ಮಾಡೋಕ್ಕಾಗಲ್ಲ. ಬೇರೆ ಕಡೆ ಎಲ್ಲ ಕ್ಯೂ ನಿಂತ್ಕೋಬೇಕು, ಮಾಡಬೇಕು ಅಂತ ಇದು ಮಾಡ್ತಾರೆ. ಬಟ್ ಈ ದೇವಸ್ಥಾನದಲ್ಲಿ ಡಿಸೆಂಬರ್ ಟೈಮಲ್ಲಿ ಮಾಡ್ತಾರೆ. 2 ಸರಿ ಬರುತ್ತೆ ಹನುಮ ಜಯಂತಿ ಅಂತ ಹೇಳ್ಬೋದು.
ಏಪ್ರಿಲಲ್ಲಿ
ಮಾಡೋರು ಕೂಡ ಮಾಡ್ತಾರೆ ಆ್ಯಂಡ್ ಡಿಸೆಂಬರ್ ಟೈಮಲ್ಲಿ ಕೂಡ ಮಾಡೋರು ಮಾಡ್ತಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಪೋಸ್ಟ್ ಹಾಕಿದ್ದೆ. ಯಾರಾದರೂ ಇನ್ಸ್ಟಾಗ್ರಾಮ್ ನೋಡ್ತಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ, ಒಂದ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೂ ಕೂಡ ಫಾಲೋ ಮಾಡಿ. ಅದಾದಮೇಲೆ ಅವತ್ತಿನ ದಿನ ಗಂಡ ಹೆಂಡ್ತಿರಿಗೆ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಈ ಥರ 21 ವೀಳ್ಯದೆಲೆನ ಹಾರ ಮಾಡಿ ಕೊಟ್ಟರೆ ಅವರು ಗಂಡ ಹೆಂಡ್ತಿ ಕೂಡ ಜಗಳಾಡ್ದಂಗೆ ಚೆನ್ನಾಗಿರ್ತಾರೆ ಅಂತ ಹೇಳ್ತಾರೆ. ಮತ್ತು ಅವತ್ತಿನ ದಿನ 1 kg ಬಾಳೆಹಣ್ಣನ್ನು ತೊಗೊಂಡೋಗಿ ಕೊಟ್ಟರೆ ಮಕ್ಕಳು ಆರೋಗ್ಯ ಅಭಿವೃದ್ಧಿನೂ ಕೂಡ ಸುಧಾರಿಸುತ್ತೆ, ಒಳ್ಳೇದಾಗುತ್ತೆ ಮಕ್ಕಳಿಗೆ ಅಂತಲೂ ಕೂಡ ಹೇಳ್ತಾರೆ. ಹಂಗೆ ಹೋಗ್ಬಿಟ್ಟು ಬಾಳೆಹಣ್ಣೆಲ್ಲ ಕೊಟ್ಟು ಒಳ್ಳೆ ದಾರನೂ ಕೊಟ್ಬಿಟ್ಟು ಬಂದ್ವಿ ಅಲ್ಲಿಂದಾನೆ. ಅದಾದಮೇಲೆ ಸ್ವಲ್ಪ ಹೊತ್ತೆಲ್ಲ ಆಟ ಆಡ್ಕೊಂಡು ಮಾಡಿಕೊಂಡು ಇದು ಮಾಡಿದ್ವಿ.
ಅಲ್ಲೇ ಸ್ವಲ್ಪ
ಅಲ್ಲೊಂದು ಪಾಪು ಬಂದಿತ್ತು ಆ್ಯಕ್ಚುಲಿ.
ಯಾರಪ್ಪ ಅದು? ಯಾರದು? ಇದು ಯಾರಿದು?
ನಾನ್ಯಾರು?
ಜೀವ ಜೀವ. ಅಯ್ಯೋ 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 ಅಯ್ಯೋ.
ನಾಳೆಯಿಂದ ನೋಡ್ತೀನಿ, ಹಿಂಗೆ ಆಡ್ತಾ ಇರು. ನಂಗೆ ಕೊಡು, ನಂಗೆ ಕೊಡೆ ಕಂದ.
ಅವತ್ತಿನ ದಿನ ಪೂಜೆ ಕೂಡ ಚೆನ್ನಾಗಿರುತ್ತೆ, ಯಾಕೆಂದರೆ ಹೂವೆಲ್ಲ ಹಾಕ್ಬಿಟ್ಟು ಅಲಂಕಾರ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಬಟ್ ಇಲ್ಲಿ ಯಾವಾಗಲೂ ಹೂವು ಸ್ವಲ್ಪ ಜಾಸ್ತಿನೇ ಹಾಕ್ತಾರೆ ಈ ದೇವರಿಗೆ ಅಂತ ಹೇಳ್ಬೋದು ಈ ದೇವಸ್ಥಾನದಲ್ಲಿ. ಸೊ ಆಂಜನೇಯಂಗೆ ಇವತ್ತು ಸ್ವಲ್ಪ ಜಾಸ್ತಿ, ಜಯಂತಿ ಎಲ್ಲ ಇದೆಯಲ್ವ, ಇವ್ರು ಅಷ್ಟೇನು ಗ್ರ್ಯಾಂಡಾಗಿ ಮಾಡಲ್ಲ, ಅಂದರೆ ಡಿಸೆಂಬರ್ ಟೈಮಲ್ಲಿ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಆಗಿತ್ತು, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅಲ್ಲಿ ಸ್ವಲ್ಪ ವೀಡಿಯೋಗಳೆಲ್ಲ ಮಾಡಿಕೊಂಡು ಅಲ್ಲಿ ನನ್ನ ಮಗಳ ಫ್ರೆಂಡ್ಗಳೆಲ್ಲ ಮಾತಾಡಿಸ್ಕೊಂಡು ಅವ್ರ ಜೊತೆ ಎಲ್ಲ ಓಡಾಡಿಕೊಂಡು ಇದು ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಕಳೆದ್ವಿ. 1-2 ಅವರ್ಸ್ ಏನೋ ಅಲ್ಲೇ ಇದ್ವಿ. ದೇವಸ್ಥಾನಕ್ಕೆ ಹೋದರೆ ಹೋಗಿದ್ದೇ ಗೊತ್ತಾಗಲ್ಲ ಟೈಮು ಹೆಂಗೆ ಏನು ಅಂಥೇಳಿ. ಸೊ ಆಮೇಲೆ ಎಲ್ಲ ಪ್ರಸಾದ ಎಲ್ಲ ಹಂಚ್ತಾಯಿದ್ರು. ಆಮೇಲೆ ಒಂದು ಹೊಸ ಗಾಡಿ ಪೂಜೆಗೆ ಬಂದಿತ್ತು, ಆ ಪೂಜೆನೂ ಕೂಡ ಮಾಡ್ತಿದ್ರು.
ಮಾಮ್, ಬೇಬು, ಇಲ್ಲಿ ಇಲ್ಲಿ, ಕಮ್ here. ಓ ಹೋ ಹೋ.
ಯಾಕೆ ಮಾಮ ಇವತ್ತು ಐಸ್ ಕ್ರೀಮ್ ತಿಂದಾಗಿದೆ.
ಐಸ್ ಕ್ರೀಮ್ ಕೊಡಿಸ್ತಾರೆ ಹೋಗು ಕಂದ ಮಾಮ. No no.
ಬಾ ಇಳಿ ಇಳಿ, ಏನಾಗ.
ಇವಳೇ ಒಂದು ಪಾಪು ಆಯಿತಾ. ಈ ಬೇರೆ ಪಾಪುಗಳನ್ನ ನೋಡಿದ್ರೆ ಅಂದರೆ ಮಕ್ಕಳನ್ನ ಪಾಪು ಪಾಪು ಅಂತ ಹೇಳ್ತಾಳೆ. ಆಮೇಲೆ ಅವಳು ಸ್ವಲ್ಪ ತುಂಟಿ ಇದ್ಲು, ಅವಳು ಆಟ ಆಡ್ತಾಯಿದ್ಲು, ಹಂಗೆ ಹಿಂಗೆ ಕಿತ್ತಾಕೋದೆಲ್ಲ ಮಾಡ್ತಿದ್ಲು. ಇವಳು ಹೋಗ್ಬಿಟ್ಟು ಅವಳಿಗೆ ಹೇಳೋದು, ನೋ ನೋ ಮಾಡಬೇಡ ನೀನು ಅಂತ. No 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 no, don't do, don't do. मेरे को सुना नहीं दे रहा, इधर आके बोलो। हाँ हाँ, क्या बोल रहे हो आप? Come and tell here. So ನೋಡಿದ್ರಲ್ವ friends, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ನಿಮಗೆ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.